ಎಲ್ಲರಿಗೂ ನಮಸ್ತೆ. Shilpa's Garden ಗೆ ಸ್ವಾಗತ. ಗುಲಾಬಿ ಗಿಡದಂತೆ ಎಲ್ಲರ ಮನೆಯಲ್ಲೂ ಹೆಚ್ಚಾಗಿ ಕಂಡುಬರುವ, ವರ್ಷಪೂರ್ತಿ ಹೂವನ್ನು ಕೊಡುವ ಗಿಡವೆಂದರೆ ಅದು ದಾಸವಾಳ ಗಿಡ. ಇವತ್ತಿನ ವಿಡಿಯೋದಲ್ಲಿ ದೇಸಿ ಹಾಗೂ ಹೈಬ್ರಿಡ್ ತಳಿಗಳನ್ನು ಹೊಂದಿರುವ ಆಕರ್ಷಕ ಬಣ್ಣಗಳ ಹೂಗಳನ್ನು ಕೊಡುವ ದಾಸವಾಳ ಗಿಡದ ಆರೈಕೆಯ ಬಗ್ಗೆ ತಿಳಿಸಲಿದ್ದೇನೆ. ನಮ್ಮ ಮನೆಯಲ್ಲಿ ನೆಲ ಹಾಗೂ ಪಾಟ್ ಎರಡರಲ್ಲೂ ನಾವು ದಾಸವಾಳ ಗಿಡವನ್ನು ಬೆಳೆಸಿದ್ದೇವೆ. ಇದೊಂದು ಪೊದೆ ಸಸ್ಯವಾಗಿರುವುದರಿಂದ ಬೇರುಗಳು ಚೆನ್ನಾಗಿ ಹರಡಲು ಜಾಗವಿದ್ದರೆ ಗಿಡ ಚೆನ್ನಾಗಿ ಬೆಳೆಯುತ್ತದೆ. ಆದ್ದರಿಂದ ದಾಸವಾಳ ಗಿಡವನ್ನು ಆದಷ್ಟು ನೆಲದಲ್ಲಿ ಬೆಳೆಸಿದರೆ ಒಳ್ಳೆಯದು. ಪಾಟ್ನಲ್ಲಿ ಗಿಡ ಬೆಳೆಸುವುದಾದರೆ ಆದಷ್ಟು ನೀರು ಸರಿಯಾಗಿ ಹರಿದು ಹೋಗುವಂತಹ ಪಾಟ್ನಲ್ಲಿ ಗಿಡವನ್ನು ಬೆಳೆಸಬೇಕು. ನೆಲದಲ್ಲಿ ಬೆಳೆಸುವುದಾದರೆ ದಾಸವಾಳ ಗಿಡಕ್ಕೆ ಅಷ್ಟು ಫರ್ಟಿಲೈಸರ್ ಹಾಕುವ ಅಗತ್ಯತೆ ಇರುವುದಿಲ್ಲ. ಆದರೆ ಪಾಟ್ನಲ್ಲಿ ಗಿಡ ಬೆಳೆಸುವುದಾದರೆ ಫರ್ಟಿಲೈಸರನ್ನು ಸಮಯ ಸಮಯಕ್ಕೆ ಹಾಕಬೇಕಾಗುತ್ತದೆ. ನೀವೀಗ ನೋಡುತ್ತಿರುವುದು ಕಾಳುಗಳ ರೂಪದಲ್ಲಿರುವ chemical fertilizer. ಈ ಫರ್ಟಿಲೈಸರನ್ನು ಮೀಡಿಯಂ ಸೈಜ್ನ ಪಾಟಿಗೆ ಹಾಕುವುದಾದರೆ ಎರಡು ಸ್ಪೂನ್ನಷ್ಟು ಹದಿನೈದು ದಿವಸಕ್ಕೊಮ್ಮೆ ಹಾಕಬಹುದು. ಗೊಬ್ಬರವನ್ನು ಹಾಕುವಾಗ ಗಿಡದ ಬುಡದಿಂದ ಆದಷ್ಟು ದೂರದಲ್ಲಿ ಈ ರೀತಿ ಹಾಕಬೇಕು. ಇದರಲ್ಲಿ ಗಿಡ ಚೆನ್ನಾಗಿ ಬೆಳೆಯಲು ಹಾಗೂ ಹೂವನ್ನು ಕೊಡಲು ಬೇಕಾದ ಎನ್ ಪಿ ಕೆ ಅಂದರೆ ಸಾರಜನಕ, ರಂಜಕ, ಪೊಟ್ಯಾಷಿಯಂ ಹೇರಳ ಮಾತ್ರದಲ್ಲಿ ಇದೆ. ಈ ಗೊಬ್ಬರದಲ್ಲಿ ಮೈನರ್ ನ್ಯೂಟ್ರಿಯೆಂಟ್ಸ್ ಹಾಗೂ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೂಡ ಇವೆ. ಈ ಫರ್ಟಿಲೈಸರ್ ನಿಮಗೆ ಆನ್ಲೈನ್ನಲ್ಲಿ ಅದೇ ರೀತಿ ಗೊಬ್ಬರ ಸಿಗುವ ಅಂಗಡಿಗಳಲ್ಲಿ ಸಮಗ್ರ ಪೋಷಕಾಂಶಗಳ ಮಿಶ್ರಣ ಅಥವಾ ಗಾರ್ಡನ್ ಮಿಕ್ಸ್ ಎಂಬೆಲ್ಲ ಹೆಸರುಗಳಿಂದ ಸುಲಭವಾಗಿ ಸಿಗುತ್ತವೆ. Shilpa's Garden ಚಾನಲನ್ನು ಮೊದಲ ಬಾರಿ ನೋಡುತ್ತಿರುವವರು ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿ. ಇನ್ನು ಮಣ್ಣಿನಲ್ಲಿರುವ ಗಿಡಗಳಿಗೆ ನೀವು ಈ ಫರ್ಟಿಲೈಸರನ್ನು ಹಾಕುವುದಾದರೆ ಒಂದು ಮುಷ್ಟಿಯಷ್ಟು ಫರ್ಟಿಲೈಸರನ್ನು ಒಂದು ತಿಂಗಳಿಗೊಮ್ಮೆ ಹಾಕಬಹುದು. ಹದಿನೈದು ದಿವಸಗಳಿಗೊಮ್ಮೆ ಹಾಕುವುದಾದರೆ ನಾಲ್ಕು ಸ್ಪೂನ್ನಷ್ಟು ಹಾಕಬಹುದು. ಗೊಬ್ಬರ ಹಾಕಿದ ನಂತರ ಗಿಡಗಳಿಗೆ ನೀರನ್ನು ಚೆನ್ನಾಗಿ ಹಾಕಬೇಕು. ನೆಲದಲ್ಲಿ ಗಿಡಗಳನ್ನು ಬೆಳೆಸುವಾಗ ಆದಷ್ಟು ಸೂರ್ಯನ ಬೆಳಕು ನಾಲ್ಕರಿಂದ ಆರು ಗಂಟೆ ಸಿಗುವಂತಹ ಜಾಗದಲ್ಲಿ ಮತ್ತು ನೀರನ್ನು ಸುಲಭವಾಗಿ ಯಾವಾಗಲೂ ಹಾಕಬಹುದಾದಂತಹ ಸ್ಥಳದಲ್ಲಿ ಬೆಳೆಸಬೇಕು. ಪಾಟ್ನಲ್ಲಿ ದಾಸವಾಳ ಗಿಡಕ್ಕೆ ನೀರು ಹಾಕುವಾಗ ಮಣ್ಣಿನ ಮೇಲೆ ಈ ರೀತಿ ಕೈಯಾಡಿಸಿ ನೀರಿನ ಅಂಶ ಮಣ್ಣಿನಲ್ಲಿ ಇಲ್ಲದಿದ್ದರೆ ಮಾತ್ರ ನೀರನ್ನು ಕೊಡಬೇಕು.
ಮಳೆಗಾಲದಲ್ಲಿ ಹೆಚ್ಚಾಗಿ ಕಂಬಳಿ ಹುಳಗಳ, ಜೇಡಗಳ ಉಪದ್ರ ದಾಸವಾಳ ಗಿಡಕ್ಕೆ ಇರುತ್ತದೆ. ಅದಕ್ಕೆ ಈ ರೀತಿ ನೀಮ್ ಆಯಿಲ್ ಹಾಕಬೇಕು. ಎಲೆಗಳು ಕೀಟಗಳ ಉಪಟಳದಿಂದ ಹಾಳಾಗಿದ್ದರೆ ಅವುಗಳನ್ನು ಈ ರೀತಿ ತೆಗೆದು ಬಿಡಬೇಕು. ವೀಕ್ಷಕರೇ, ಈ ಗಿಡಕ್ಕೆ ಜುಲೈ ಟೈಮಲ್ಲಿ ನಾವು ಹಾರ್ಡ್ ಪ್ರೂನಿಂಗ್ ಮಾಡಿದ್ದೇವೆ. ಈಗ ಪುನಃ ಚೆನ್ನಾಗಿ ಬೆಳೆದು ಮೊಗ್ಗುಗಳು ಮೂಡಿವೆ. ಆಗ ಮಾಡಿದ ಕಟಿಂಗ್ನಿಂದ ನೀವೀಗ ನೋಡ್ತಿದ್ದೀರಲ್ಲ, ಈ ಗಿಡಗಳನ್ನು ನಾನು ಬೆಳೆಸಿದ್ದೇನೆ. ಈಗ ಅವುಗಳಲ್ಲಿ ಒಂದು ಹೂ ಬಿಟ್ಟಿದೆ. ಹೂವಿನ ಗಿಡಗಳಿಗೆ ಗಿಡ ಬೆಳೆದು ಮೊಗ್ಗುಗಳಾಗಿ ಹೂ ಅರಳಲು ಸಮಯ ಬೇಕಾಗುತ್ತದೆ. ಹೆಚ್ಚು ಹೆಚ್ಚು ಹೂ ಬರಬೇಕೆಂದು ಫರ್ಟಿಲೈಸರನ್ನು ತುಂಬ ಬಾರಿ ಕೊಡುತ್ತಿರಬಾರದು. ಇದರಿಂದ ಗಿಡ ಸಾಯುವ ಸಾಧ್ಯತೆ ಜಾಸ್ತಿಯಾಗುತ್ತದೆ.
chemical fertilizers ಗಳನ್ನು ಬಳಸಲು ಇಷ್ಟ ಇಲ್ಲದವರು ಸಾವಯವ ಗೊಬ್ಬರಗಳಾದ ದನದ ಸೆಗಣಿ, ಎರೆಗೊಬ್ಬರ ಮುಂತಾದವುಗಳನ್ನು ಬಳಸಬಹುದು.
ಇದಲ್ಲದೆ ಗಿಡದಲ್ಲಿ ಹೆಚ್ಚು ಹೂ ಬರಲು ನೀವು ಈ ರೀತಿ ಹಸಿ ಸೆಗಣಿಯನ್ನು ಒಂದು ಬಕೆಟಿನಲ್ಲಿ ತೆಗೆದುಕೊಂಡು ಅದಕ್ಕೆ ಮೂರು ಪಟ್ಟಿನಷ್ಟು ನೀರು ಹಾಕಿ ಅದನ್ನು ಡೈಲ್ಯೂಟ್ ಮಾಡಿ ಗಿಡಗಳಿಗೆ ಹಾಕಬಹುದು. ಎರೆಗೊಬ್ಬರವನ್ನು ಕೂಡ ನೀವು ಗಿಡಗಳಿಗೆ ಹಾಕಬಹುದು. ಗಿಡ ಸದೃಢವಾಗಿ ಬೆಳೆಯಲು, ತುಂಬ ಹೂ ಬಿಡಲು ಎರೆಗೊಬ್ಬರವು ತುಂಬಾ ಸಹಕಾರಿ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.